ಎಲ್ರಿಗೂ ನಮಸ್ಕಾರ. ನೋಡಿ ಸ್ನೇಹಿತರೆ, ಕಳೆದ ತಿಂಗಳು ಅಂದರೆ ಜೂನ್ ಜುಲೈ ಹತ್ತೊಂಬತ್ತನೇ ತಾರೀಕು ನಾವು ರಕ್ಷಣೆ ಮಾಡಿ, ಅಂದರೆ ನಾಯಲ್ಲಿ ನಾಯಿ ಕಚ್ಚಿ ತುಂಬ ತೊಂದರೆಗೊಳಗಾಗಿದ್ದ ಒಂದು ಈಗಲ್, ಅಂದರೆ ವೈಲ್ಡ್ ಅನಿಮಲ್ ಪಕ್ಷಿನ ಹದ್ದುನ ರಕ್ಷಣೆ ಮಾಡಿ ಸುಮಾರು ಒಂದು ಆರು ಏಳು ತಿಂಗಳು ಅದನ್ನು ಚೆನ್ನಾಗಿ ನೋಡ್ಕೊಂಡ್ವಿ. ಆಮೇಲೆ ಕಾರಣಾಂತರದಿಂದ ಅದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಒಪ್ಪಿಸಿದ್ವಿ ನಾವು ಜುಲೈ ಹತ್ತೊಂಬತ್ತನೇ ತಾರೀಕು. ಆ ವಿಡಿಯೋನ ಸುಮಾರು ಮಿಲಿಯನ್ಸ್ ಗಟ್ಟಲೆ ಜನಗಳು ನೋಡ್ತಾ ಇದ್ದಾರೆ. ಈಗೂ ಪ್ರೆಸೆಂಟ್ ಕೂಡ ಜನಗಳು ನೋಡ್ತಾ ಇದ್ದಾರೆ. ನನ್ನ ನಂಬರ್ ತೊಗೊಂಡು ಫೋನ್ ಮಾಡ್ತಾ ಇದ್ದಾರೆ. ತುಂಬ ಜನ ಕಮೆಂಟ್ಸ್ ಕೂಡ ಹಾಕ್ತಾ ಇದ್ದಾರೆ. ಎಲ್ರಿಗೂ ಧನ್ಯವಾದಗಳು ಹೇಳ್ತೀನಿ. ಯಾಕಂದರೆ ತುಂಬ ಜನ ನಾವು ಮಾಡೋ ಕೆಲಸಗಳನ್ನೆಲ್ಲ ಪ್ರೋತ್ಸಾಹ ಮಾಡ್ತಾ ಇದ್ದಾರೆ. ಯಾಕೆಂದರೆ ಪರಿಸರ ಪ್ರಾಣಿ ಪಕ್ಷಿಗಳನ್ನ ರಕ್ಷಣೆ ಮಾಡಿ ನಾವು ಬದುಕಿರೋದೇ ಪರಿಸರ ಪ್ರಾಣಿ ಪಕ್ಷಿಗಳಿಗೋಸ್ಕರ. ಹಾಗಾಗಿ ನಾವು ಮಾಡೋ ಕೆಲಸಗಳನ್ನ ಪ್ರತಿಯೊಬ್ಬರು ನೋಡಿ ನಮಗೆ ಪ್ರೋತ್ಸಾಹ ನೀಡ್ತಿದ್ದಾರೆ. ಕಮೆಂಟ್ ಮುಖಾಂತರ ಮಿಲಿಯನ್ಸ್ ಗಟ್ಟಲೆ ನೋಡಿ, ಮಿಲಿಯನ್ಸ್ ಗಟ್ಟಲೆ ಶೇರ್ ಮಾಡಿ ಮತ್ತು ಮಿಲಿಯನ್ಸ್ ಗಟ್ಟಲೆ ಲೈಕ್ಸ್ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು ಹೇಳ್ತೀನಿ ಈ ಸಮಯದಲ್ಲಿ. ನೋಡಿ, ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡ್ತಾಯಿದ್ದೀವಿ. ನಾನು ತಲಘಟ್ಟಪುರ ಕರ್ಸಿದ್ದೇಗೌಡರು ಫ್ಯಾಮಿಲಿಯವನು. ನಾವು ಮಾಡೋ ಇಷ್ಟಕ್ಕೆ ಎಷ್ಟು ಕೆಲಸಗಳು ಇಪ್ಪತ್ತೊಂದು ವರ್ಷದಿಂದ ಇಷ್ಟು ಕೆಲಸ ಮಾಡ್ತಾಯಿದ್ದೀನಿ. ಇಲ್ಲಿವರೆಗೂ ನಮ್ಮ ತಂದೆ ತಾಯಿ ಸಹೋದರ ಇರ್ಬೋದು, ಇನ್ನಿತರ ಚಿಕ್ಕಪ್ಪಂದಿರಿರ್ಬೋದು, ಯಾರು ಯಾರೇ ಆಗಲಿ ನಾವು ಮಾಡೋ ಕೆಲಸನ ಒಳ್ಳೆ ಕೆಲಸ ಮಾಡ್ತಿದ್ದಾನೆ ನಮ್ಮ ಮಗ, ನಮ್ಮ ಅಣ್ಣನ ಮಗ ಅಥವಾ ನನ್ನ ನಮ್ಮ ಅಣ್ಣ ಅಂತ ಯಾರು ಇಲ್ಲಿವರೆಗೂ ಹೇಳಿಲ್ಲ. ಆದರೆ ತುಂಬ ಜನ, ಲಕ್ಷಾಂತರ ಜನ ಹೊರಗಡೆ ತುಂಬ ಜನ ನೋಡ್ತಾ ಇದ್ದಾರೆ, ನಮಗೆಲ್ಲ ಪ್ರೋತ್ಸಾಹ ಮಾಡ್ತಿದ್ದಾರೆ. ಅರ್ಥ ಮಾಡ್ಕೊಳ್ಳಿ ಬಂಧುಗಳೇ, ನಾವು ಮಾಡೋ ಕೆಲಸಗಳನ್ನ ಸ್ವಂತದವ್ರು ಕೂಡ ಗುರುತಿಸ್ತಾ ಇಲ್ಲ, ಪರವಾಗಿಲ್ಲ. ಆದರೆ ನೋಡಿ, ಹುಟ್ಟು ಬಟ್ಟೆಯಲ್ಲಿ ನಮ್ಮ ಅಪ್ಪ ನನ್ನ ಹೊರಗಡೆ ಹೊರಗಡೆ ಹಾಕಿದ್ರು. ನಾನು ಮದುವೆ ಆಗಿ ಇಪ್ಪತ್ತೊಂದು ವರ್ಷ ಆಯಿತು ಈಚೆ ಕಡೆ ಬಂದು. ನಾನು ಇಷ್ಟೆಲ್ಲ ಏನು ಕೆಲಸ ಮಾಡ್ತಾಯಿದ್ದೀನಿ ಅದಕ್ಕೆಲ್ಲ ಮೂಲ ಕಾರಣ ಶ್ರೀಮತಿ ಹಂಸ ರವಿಕುಮಾರ್, ಅಂದರೆ ನನ್ನ ಶ್ರೀಮತಿ. ಎಲ್ಲ ಕ್ರೆಡಿಟ್ ಅವ್ರಿಗೆ ಹೋಗಬೇಕು. ಇಷ್ಟೆಲ್ಲ ಕೆಲಸ ಮಾಡ್ತಾಯಿದ್ದೀನಿ, ಯಾರೂ ಕೂಡ ಒಬ್ಬರು ನೀನು ಒಳ್ಳೆ ಕೆಲಸ ಮಾಡ್ತಾಯಿದ್ದೀಯ ಅಂತ ತಂದೆ ತಾಯಿ ತಮ್ಮ ಇಲ್ಲಿವರೆಗೂ ಹೇಳಿಲ್ಲ. ಇನ್ನೊಂದು, ತಂದೆ ತಾಯಿ ನನ್ನ ತಮ್ಮನ್ನ ಮಾತು ಕೇಳ್ಕೊಂಡು ಇರೋ ಬರೋ ಆಸ್ತಿನೆಲ್ಲ ಅವನಿಗೆ ಮಾಡೋ ಥರ ಪ್ಲ್ಯಾನ್ ಮಾಡಿದ್ದಾರೆ. ಅದಕ್ಕೋಸ್ಕರ ನಾನು ನ್ಯಾಯಾಲಯದ ಮೆಟ್ಲತ್ತಿದ್ದೀನಿ. ಇನ್ನೊಂದು, ನ್ಯಾಯ ಇವತ್ತಲ್ಲ ನಾಳೆ ಸಿಕ್ಕೇ ಸಿಕ್ಕುತ್ತೆ ನನಗೆ, ಕಾಯ್ತಾ ಇದ್ದೀನಿ. ಇನ್ನೊಂದು, ನಾವು ಮಾಡೋ ಒಳ್ಳೆ ಕೆಲಸಗಳಿಗೆ ತುಂಬ ಜನ ಪ್ರೋತ್ಸಾಹ ಮಾಡ್ತಾಯಿದ್ದೀರಿ, ಅವ್ರಿಗೆಲ್ಲ ಮತ್ತೊಮ್ಮೆ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಜೈ ಶ್ರೀರಾಮ್, ಎಲ್ರಿಗೂ ಒಳ್ಳೇದಾಗಲಿ. ಪರಿಸರ ಪ್ರಾಣಿ ಪಕ್ಷಿಗಳನ್ನ ರಕ್ಷಣೆ ಮಾಡೋಣ. ಜೈ ಆಂಜನೇಯ. ನೋಡಿ ಪ್ರಭು, ಎಡೆ ಎಷ್ಟು ಚೆನ್ನಾಗಿ ತೆಗೆದೈತೆ.
ಹ್ಮ್.
ನಮಸ್ಕಾರ ಸ್ನೇಹಿತರೆ, ಎರಡು ಪುಟ್ಟು ಬಂಗಾರಿಗಳನ್ನ ರಕ್ಷಣೆ ಮಾಡ್ಕೊಂಡ್ ಬಂದಿದ್ದೀನಿ. ಇಬ್ಬರನ್ನೂ ಈಗ ಸುರಕ್ಷಿತವಾಗಿ ಕಾಡಿಗೆ ಬಿಡ್ತಾ ಇದ್ದೀನಿ. ನೋಡಿ, ಇವನು ಈಚೆ ಬರೋಕ್ಕೆ ಎಷ್ಟು ಆತುರದಿಂದ ಕಾಯ್ತಾವನೆ. ಬರ ಪುಟ್ಟ, ನಡೆಯಮ್ಮ, ನಡೆಯಲಿ, ನಡಿ ಬಂಗಾರಿ, ನಡಿಯ. ಜೈ ಶ್ರೀರಾಮ್, ನಡೆಯಮ್ಮ, ಹಾಂ ನಡಿ. ಜೈ ಆಂಜನೇಯ.
ಝೂಮ್ ಏನು ಮಾಡ್ಬೇಡ, ಹಂಗೆ ಬರುತ್ತೆ ಕ್ಲೀನಾಗಿ. ಹತ್ರದಿಂದ ಹತ್ರ ಬಂದ್ಬಿಡು. ಹಾಂ, ಬರೋ ಬರೋ, ಇವನು ರಾಕೆಟ್ ಹೋದಂಗೆ ಹೋಗ್ತಾನೆ ಪ್ರಭು. ನೋಡಿ ನೋಡಿ ಬಾಬಾ.